ಬ್ಯಾಟರಾಯನಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ದಿವಂಗತ ಸಂತೋಷ್ ಬೆಳ್ಳೂಟಿರವರ ಸ್ಮರಣಾರ್ಥವಾಗಿ ಕ್ಷೇತ್ರದ ಜಾಲ ಹೋಬಳಿಯ ಮಾರೇನಹಳ್ಳಿ ಗ್ರಾಮದಲ್ಲಿ ಶನಿವಾರ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ತಪಾಸಣೆಗೆ ಒಳಗಾದ ಫಲಾನುಭವಿಗಳಿಗೆ ಉಚಿತ ಕನ್ನಡಕ ವಿತರಣೆ ಮಾಡಿ ನಂತರ ಮಾತನಾಡಿದ ಸಮಾಜ ಸೇವಕರಾದ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು, ಇತ್ತೀಚಿನ ದಿನಗಳಲ್ಲಿ ಉತ್ತಮ ಆರೋಗ್ಯ ಅನ್ನೋದು ಜನತೆಗೆ ಸವಾಲಿನ ವಿಷಯವಾಗಿ ಪರಿಣಮಿಸಿದೆ. ಕೇವಲ ನಲವತ್ತು ವರ್ಷ ದಾಟುತ್ತಲೇ ಜನತೆ ದೃಷ್ಟಿದೋಷ, ಮಧುಮೇಹ, ರಕ್ತದೊತ್ತಡ, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಿ ಇತ್ತ ಸಂತೃಪ್ತಿಯಿಂದ ಬದುಕಲು ಆಗದೆ, ಅತ್ತ ಬದುಕಿನ ಜವಾಬ್ದಾರಿಗಳು ಅಪೂರ್ಣಗೊಂಡಿರೋ ಕಾರಣದಿಂದಾಗಿ ಸಾಯಲು ಆಗದೆ ತ್ರಿಶಂಕು ಸ್ಥಿತಿಯಲ್ಲಿ ಬದುಕು ನಿರ್ವಹಿಸಬೇಕಾದ ದುಸ್ಥಿತಿಯಲ್ಲಿದ್ದಾರೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳೋ ಕಡೆಗೆ ಹೆಚ್ಚು ಗಮನ ಹರಿಸುವುದೇ ಇದಕ್ಕಿರೋ ಏಕೈಕ ಪರಿಹಾರ ಮಾರ್ಗವಾಗಿದೆ ಎಂದರು. ಇಂದು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಆಂಜಿನಪ್ಪ ಪುಟ್ಟೂರವರು ಮತ್ತು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಿ ರಾಹುಲ್ ರವರು ಮಾತನಾಡಿ, ಕೆಬಿಜಿ ಸ್ವಯಂ ಸೇವಕರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸುವ ಮೂಲಕ ದಿವಂಗತ ಸಂತೋಷ್ ಬೆಳ್ಳೂಟಿರವರಿಗೆ ಗೌರವ ಸಲ್ಲಿಸೋ ಉತ್ತಮ ಕಾರ್ಯ ಕೈಗೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ನಾಗರಾಜ್, ಮಾಜಿ ಅಧ್ಯಕ್ಷರಾದ ಚೊಕ್ಕನಹಳ್ಳಿ ಮಾನ್ಯಶ್ರೀ ನಂಜೇಗೌಡರವರು, ಬಿಎ ಪ್ರೇಮ, ಡಿಎಂ ಚೌಡಪ್ಪ, ಆಂಜಿನಮ್ಮ ನಾಗರಾಜ್, ಶ್ರುತಿಮೂರ್ತಿ, ಸುಮಿತ್ರಾ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಗೀತಾ ಆನಂದ್ ಕುಮಾರ್, ರತ್ನಮ್ಮ ವೆಂಕಟಸ್ವಾಮಿ, ಕೃಷ್ಣಪ್ಪ ಮುನಿರಾಮಣ್ಣ, ಮಾಜಿ ಉಪಾಧ್ಯಕ್ಷೆ ಗಜಲಕ್ಷ್ಮಿ ಗೋಪಾಲ್, ಚಿಕ್ಕಪ್ಪಯ್ಯ, ಶ್ರೀ ಹಿರೇಗೌಡ, ಶ್ರೀ ಸತೀಶ್, ಶ್ರೀ ಅವಿನಾಶ್, ಮಂಜುನಾಥ್, ಜ್ಯೋತಿ ಮುನಿಯಪ್ಪ, ನಂಜಮ್ಮ ಬಲ್ಲಯ್ಯ, ಲೋಕೇಶ್, ನಂಜಪ್ಪ, ಡೈರಿ ರಾಜಣ್ಣ, ಸಿ ಮುನಿರಾಜು, ಗಂಗಯ್ಯ ಬಿಎಂಟಿಸಿ, ರಂಜಿತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಇವತ್ತು ಮಾರೇನಹಳ್ಳಿ ಮತ್ತೆ ಸುತ್ತಮುತ್ತ ಗ್ರಾಮದಿಂದ ಬಂದಿರೋ ಎಲ್ಲ ನಮ್ಮ ಆ, ಗ್ರಾಮಸ್ಥರೇ, ಅದರಲ್ಲೂ ಸುಮಾರು ಜನ ಮಹಿಳೆಯರು ಕಾಣಿಸ್ತಾ ಇದ್ದೀರಾ ನನಗೆ. ಆ ನಿಮ್ ನಿಮ್ಮ ಮೋಸ್ಟ್ಲಿ ಎಲ್ಲ ಮಾರೇನಹಳ್ಳಿನೇ ಅಥವಾ ಸುತ್ತಮುತ್ತ ಊರಿಂದ ಎಲ್ಲರನ್ನೂ ಜೊತೆಗೂಡಿ ಇವತ್ತು ಆ, ಕಣ್ಣಿನ ತಪಾಸಣೆ ನಾವು ಆ, ನಮ್ಮ ಆ, ಸ್ನೇಹಿತರಾದ ಸಂತೋಷ್ ಬೆಳ್ಳುಟ್ಟಿಯ ನೆನಪಿನಲ್ಲಿ ನಾವು ಇದು ನಾಲ್ಕನೇ ಕ್ಯಾಂಪ್ ಮಾಡ್ತಾ ಇರೋದು. ಅಂದ್ರೆ ಈ ವರ್ಷಕ್ಕೆ ಆ, ಸುಮಾರು ಕ್ಯಾಂಪ್ ನಡೀತಾನೆ ಇರ್ತದೆ. ಆದ್ರೆ ನಮ್ಮ ಆ, ಕಾಂಗ್ರೆಸ್ ಕಾರ್ಯ ಕಾರ್ಯದರ್ಶಿ ಆಗಿರೋ ಮತ್ತೆ ಈ ಹಳ್ಳಿಗೆ, ಮಾರೇನಹಳ್ಳಿ ಪಂಚಾಯತಿಗೆ ತುಂಬಾನೇ ಸ್ನೇಹಿತರಾದ ಸಂತೋಷ್ ಬೆಳ್ಳುಟ್ಟಿ ಅಂತ, ಅದು ನಮ್ಮ ಆ, ಪುಟ್ಟು ಪುಟ್ಟಣ್ಣ ಅವರಿಗೆ, ಅವರ ಕುಟುಂಬದವರಿಗೆ, ಮತ್ತೆ ಇಲ್ಲಿ ಸುಮಾರು ಜನ ಪಂಚಾಯತಿ ಅವರಿಗೆ ಎಲ್ಲರಿಗೂ ಚಿರ ಪರಿಚಿತರವರು. ಅವರ ಒಂದು ನೆನಪಿನಲ್ಲಿ ನಾವು ಆ ಒಂದೊಂದು ಜಾಗದಲ್ಲಿ ಕ್ಯಾಂಪ್ಗಳನ್ನ ನಡ್ಕೊಂಡ್ ನಡೆಸ್ಕೊಂಡ್ ಬರ್ತಾ ಇದೀವಿ. ಯಾಕೆಂದ್ರೆ ಅವರು ಇದ್ದಿದ್ದ ದಿನ ಯಾವುದೇ ನಮ್ಮ ಕ್ಯಾಂಪ್ ಆಗ್ಲಿ, ಅಂದ್ರೆ ಹೆಲ್ತ್ ಕ್ಯಾಂಪ್ ಆಗ್ಲಿ, ಕಣ್ಣಿನ ಕ್ಯಾಂಪ್ ಆಗ್ಲಿ, ಡಯಾಬಿಟೀಸ್ ಕ್ಯಾಂಪ್ ಆಗ್ಲಿ, ಯಾವುದೇ ಒಂದು ಕ್ಯಾಂಪ್ ಆದ್ರೂನುವೆ ಬೆಳಗಿನ ಜಾವನೇ ಬಂದು ಆ ಟೈಮ್ ಇಲ್ಲದೆ ಇದ್ರೂನುವೆ ಏನೋ ಒಂದು ಅವ್ರ ಕೈಯಿಂದ ಆದಷ್ಟು ಸಹಾಯ ಮಾಡಿ ಆ ಕ್ಯಾಂಪ್ ಚೆನ್ನಾಗ್ ನಡಿಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇರುವಂತ ಒಂದು ವ್ಯಕ್ತಿ. ಮತ್ತೆ ಅವರುನುವೆ ಅಂದ್ರೆ ತುಂಬಾ ಒಂದು ಆ, ಆ, ಚಿಕ್ಕ ವಯಸ್ಸಿನಲ್ಲಿ ನಾವು ಅವ್ರನ್ನ ಕಳ್ಕೊಂಡ್ಬಿಟ್ವಿ. ಆದ್ರೆ ಅವರ ಹೆಸರು ಮುಂದು ಮುಂದುವರಿಬೇಕು. ಅವರ ಒಂದು ಯಾವ ಒಂದು ಆ ಪ್ರೀತಿ ವಿಶ್ವಾಸ ಇತ್ತೋ ಎಲ್ರ ಮೇಲೂನುವೆ, ಮತ್ತೆ ನಮ್ಮ ಕೆ ಬಿ ಜಿ ಸಂಸ್ಥೆ ಮೇಲೆ ನೀವೆಲ್ಲ ನಿಂತ್ಕೊಂಡು ಆ ಚಿಕ್ಕವ್ರಿನ್ನ ಟೈಮ್ ಕೊಡ್ಬೇಕು. ಆ, ಲೆಕ್ಕನೇ ಹಾಕೋದಿಕ್ಕೆ ಸಾಧ್ಯ ಇಲ್ಲ, ಲೆಕ್ಕ ಹಾಕೋದಿಕ್ಕೂ ಹೋಗೋದಿಲ್ಲ. ಯಾಕೆಂದ್ರೆ ಅದು ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ. ಪ್ರತಿ ವಾರ ಎಲ್ಲೋ ಒಂದು ಕಡೆ ನಮ್ಮ ಕ್ಷೇತ್ರದಲ್ಲಿ ಈ ತರ ಕ್ಯಾಂಪ್ಗಳು ನಡೀತಾ ಇರುತ್ತೆ. ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮ್ಗೆ ಅಂದ್ರೆ, ನೀವೆಲ್ಲೋ ಒಂದು ಕಡೆ ಒಂದು ಪುಟಾಣಿ ಹಳ್ಳಿಯಲ್ಲಿ ಮಾರೇನಹಳ್ಳಿ ಗ್ರಾ ಗ್ರಾಮ ಪಂಚಾಯತಿ ವತಿಯಲ್ಲಿ ಚೊಕ್ನಳ್ಳಿನೋ ಮಾರೇನಹಳ್ಳಿನೋ ಮಾರ್ನಾಯ್ಕನಹಳ್ಳಿನೋ ಎಲ್ಲಿಂದ ಬಂದಿದ್ದೀರೋ ಗೊತ್ತಿಲ್ಲ ನನಗೆ, ಆದ್ರೆ ನೀವು ಅಲ್ಲಿ ವಾಸ ಆಗ್ತಾ ಇರ್ತೀರಾ. ನಿಮಗೆ ಒಂದು ಐವತ್ತೈದು ವರ್ಷ ಅರವತ್ ವರ್ಷ ಆಗಿದ ಕೂಡ್ಲೆ ಎಲ್ಲೋ ಒಂದು ಕಡೆ ಕಣ್ಣು ಮಂಜಾಗ್ತಾ ಇದೆ, ಕಣ್ಣು ಮಂಜಾಗ್ತಾ ಇದೆ ಅಂತ ಎಲ್ರಿಗೂ ಇದು ಏನು ಸಾಮಾನ್ಯವಾದ ಒಂದು ವಿಷಯ. ಏನು ಇದು ಅಂದ್ರೆ ಸ್ವಲ್ಪ ನೀವೆಲ್ಲ ಇದ ಹಳೇ ಕಾಲದವರು ಗಟ್ಟಿಗೆ ಆ ಮುದ್ದೆ ಗಿದ್ದೆ ತಿಂದು ಗಟ್ಟಿಗಿರೋರು, ಮತ್ತೆ ವ್ಯವಸಾಯ ಮಾಡೋರು, ಅವ್ರಿನ್ನ ಅರವತ್ತು ವರ್ಷ ಅಲ್ಲ ಒಂದು ಎಂಬತ್ ವರ್ಷ ಆದ್ರೂ ಕಣ್ಣಿನ್ನ ಗಟ್ಟಿಗಿರ್ತದೆ. ಮತ್ತೆ ನೀವೆಲ್ಲ ಫೋನ್ಗಳು ನೋಡ್ಕೊಂಡು ಜೀವನ ಕಳೆದಿಲ್ಲ ನಮ್ ತರ.
ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾರೇನಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ನಮ್ಮ ಬೆಳ್ಳುಟ್ಟಿ ಸಂತೋಷಣ್ಣವರ ಸ್ಮರಣಾರ್ಥವಾಗಿ ಇವತ್ತಿನ ದಿನ ಉಚಿತವಾಗಿ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿರ್ತೀವಿ. ಕಣ್ಣಿನ ತಪಾಸಣೆ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಶಿಬಿರ ಕೂಡ ಹಮ್ಮಿಕೊಂಡಿರ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದಂಥ ಕಂದಾಯ ಸಚಿವರಾದಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಸಹಯೋಗದೊಂದಿಗೆ ಅವರ ಧರ್ಮಪತ್ನಿಗಳಾದಂಥ ಮೀನಾಕ್ಷಿ ಮೇಡಮ್ ಅವರು ಬಂದಿರ್ತಾರೆ. ಅದೇ ರೀತಿ ನಮ್ಮ ಪಂಚಾಯಿತಿಯ ಹಿರಿಯ ಮುಖಂಡರುಗಳು ಅಂಜಿನಪ್ಪ ಪುಟ್ಟೂರವರು, ಅದೇ ರೀತಿ ನಾಗರಾಜಣ್ಣವರು, ನಮ್ಮ ಚೌಡಪ್ಪಣ್ಣವರು, ಇನ್ನೂ ಅನೇಕ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿರ್ತಾರೆ ಒಂದು ಕಾರ್ಯಕ್ರಮದಲ್ಲಿ. ಮುಖ್ಯವಾಗಿ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಬಂದು ಫಲಾನುಭವಿಗಳಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ. ಎಲ್ಲರಿಗೂ ಸಹ ಈ ಒಂದು ದಿನ ನಮ್ಮ ಕೃಷ್ಣ ಬೈರೇಗೌಡರ ಸಹಯೋಗದೊಂದಿಗೆ ಇವತ್ತು ಸೊಲಂಕಿ ಹಾಸ್ಪಿಟ್ಲಿಂದ ನಾವು ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿರ್ತೀವಿ. ಉಚಿತವಾಗಿ ಎಲ್ಲರಿಗೂ ಕಡ ಎಲ್ಲರಿಗೂ ಸಹ ತಪಾಸಣೆ ಮಾಡಿ ಅವ್ರಿಗೆ ಕನ್ನಡಕಗಳನ್ನ ಉಚಿತವಾಗಿ ವಿತರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಶಸ್ತ್ರಚಿಕಿತ್ಸೆಗಳು ಕೂಡ ಮುನ್ ಒಂದು ಎರಡು ದಿನದಲ್ಲಿ ಅವ್ರಿಗೆ ಯಾರ್ಯಾರು ಶಸ್ತ್ರಚಿಕಿತ್ಸೆ ಮಾಡಬೇಕು ಅವ್ರಿಗೆಲ್ಲ ಶೇಷಾದ್ರಿಪುರಂ ಆಸ್ ಆ ಊರು ಶೇಷಾದ್ರಿಪುರಂ ಹತ್ರ ಹೋಗಿ ಅಲ್ಲಿ ಸೋಲಂಕಿ ಹಾಸ್ಪಿಟ್ಲಲ್ಲಿ ಸಸ್ ಶಸ್ತ್ರಚಿಕಿತ್ಸೆಯನ್ನು ಕೂಡ ಉಚಿತವಾಗಿ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ.
ಶಸ್ತ್ರಚಿಕಿತ್ಸೆಗೆ ವ್ಯವಸ್ಥೆ ಮಾಡಿ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನವ್ಯ ಸ್ಪೆಷಾಲಿಟಿ ಹಾಸ್ಪಿಟಲು ಯಲಹಂಕದವರು ನಮ್ಮ ಶ್ರೀನಿವಾಸ್ ಗೌಡರು ಅವರು ಬಂದು ಇವತ್ತು ಉಚಿತವಾಗಿ ನಮ್ಮ ಗ್ರಾಮಸ್ಥರಿಗೆ ಬಿ ಪಿ ಚೆಕ್ ಮಾಡುವಂಥದ್ದು, ಶುಗರು, ಅದೇ ರೀತಿ ಥೈರಾಯ್ಡು ಪ್ರತಿಯೊಂದು ಸಹ ಉಚಿತವಾಗಿ ಚೆಕಪ್ನ ಮಾಡಿರ್ತಾರೆ. ಇ ಸಿ ಜಿ ಪ್ರತಿಯೊಂದು ಮಾಡಿರ್ತಾರೆ. ಈ ಒಂದು ಅವ್ರಿಗೆ ಒಂದು ಕಾರ್ಯಕ್ರಮನ ನಮಗೆ ಬಂದು ಇಲ್ಲಿ ಮಾಡಿಕೊಟ್ಟಿದ್ದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಹೆಚ್ಚಿನದಾಗಿ ನಮ್ಮ ಗ್ರಾಮ ಗ್ರಾಮದವರು, ಗ್ರಾಮಸ್ಥರು, ಪಂಚಾಯತಿಯವರು ಎಲ್ಲ ನಮ್ಮ ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯಕ್ರಮನ ವೀಕ್ಷ ಬಂದು ಸ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳಿ ಈ ಒಂದು ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂದು ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಸಾಕು.